ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ. ಎಲ್ಲರೂ ಸಹ ದೀಪಾವಳಿ ಹಬ್ಬದ ಜೋರು ಬ್ಯುಸಿ ಕೆಲಸ ಮಾಡ್ತಾ ಇರ್ತೀರಾ. ಆದರೆ ನನಗೆ ಒಂದು ಕಮೆಂಟ್ ಬಂದಿತ್ತು, ಏನಂತಂದರೆ ನನಗೆ ತುಂಬ ಪರಿಚಯದವರೇ ಅವರು, ವ್ಯೂವರ್ಸು. ಅವರು ನನಗೆ ಹೇಳಿದ್ರು, ಸಿಸ್ಟರ್ ನನಗೆ ತುಂಬ ಬಟ್ಟೆ ಇದೆ, ನೀವು ಹೇಳಿರೋ ರೆಮಿಡೀಸ್ ಎಲ್ಲ ಮಾಡಿ ನಂಗೆ ತುಂಬ ಬಟ್ಟೆ ಬರ್ತಾಯಿದೆ, ಆದರೆ ನನಗೆ ಕೆಲಸ ಮಾಡಿಕೊಂಡು ಬೇಗ ಬೇಗ ಹೊಲಿದು ಕೊಡೋದಕ್ಕೆ, ಈ ಟೈಮಿಗೆ ಹೊಲಿದು ಕೊಡೋದಕ್ಕೆ ತುಂಬಾ ಕಷ್ಟ ಆಗ್ತಿದೆ, ಟೆನ್ಷನ್ ಆಗ್ತಿದೆ, ಹೇಗೆ ನಾನು ಟೈಮ್ ಮ್ಯಾನೇಜ್ ಮಾಡಲಿ ಅಂತ ಕೇಳ್ತಾಯಿದ್ರು. ನೋಡ್ತಾ ಇರ್ಬೋದು, ಟೈಮ್ ಒಂಬತ್ತುವರೆ ಆಗಿತ್ತು. ನಾನು ಇವಾಗ ನೈಟು ಬಟ್ಟೆ ಕಟ್ ಮಾಡೋದಕ್ಕೆ ಅಂತ ಕೂತ್ಕೊಂಡೆ. ಒಂಬತ್ತುವರೆಯಿಂದ ನಾನು ಎಷ್ಟೊತ್ತಿನವರೆಗೂ ಬಟ್ಟೆನ ಕಟ್ ಮಾಡ್ತೀನಿ, ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ಈ ವಿಡಿಯೋದ ಉದ್ದೇಶ ಒಂದೇ, ಟೈಮ್ ಮ್ಯಾನೇಜ್ ಮಾಡಿ ನಾವು ಬಟ್ಟೆನ ಸ್ಟಿಚ್ ಮಾಡಿಕೊಡ್ಬೇಕು ಅಂದರೆ ಹೇಗೆ ನಾವು ಟೈಮನ್ನು ಮ್ಯಾನೇಜ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿದೆ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಿರೋಂಗೆ ನೋಡಿ. ನಾನು ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ, ಹಾಗೆ ಎಷ್ಟು ಟೈಮ್ವರೆಗೂ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿ. ನಾವು ನೈಟಲ್ಲಿ ಕಟ್ ಮಾಡ್ತೀವಿ ಅಂತಂದರೆ ನಾವು ಡೇನೇ ಸ್ವಲ್ಪ ನಮಗೆ ಬೇಕಾಗಿರೋ ಲೈನ್ ಲೈನಿಂಗ್ ಎಲ್ಲ ತರಿಸ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಈಗ ನೈಟ್ ಒಂಬತ್ತುವರೆ ಅಂದರೆ ಕಸ್ಟಮರ್ ಯಾರೂ ಬರೋದಿಲ್ಲ, ಆರಾಮಾಗಿ ಕಟ್ ಮಾಡ್ಬೋದು. ಡೇಯಲ್ಲಿ ಮೂರು ಗಂಟೆ ಆಗುವಂಥ ಕೆಲಸ ನೈಟ್ ಇಷ್ಟೊತ್ತಿಗೆ ಒಂದೂವರೆ ಗಂಟೆಯಲ್ಲೇ ಆಗೋಗುತ್ತೆ. ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ ಅಂಥೇಳಿ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿ ನೀವು ಸಹಿತ ನಾಳೆ ಇದೇ ರೀತಿಯೇ ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಡೇಯಲ್ಲಿ ನಾನು ಕಟ್ ಮಾಡೋದಕ್ಕೆ ನಿಂತರೆ, ಈಗ ಸೀಸನ್ ಆಗಿರೋದ್ರಿಂದ, ಹಬ್ಬದ ಸೀಸನ್ ಆಗಿರೋದ್ರಿಂದ ಟಾಪ್ ಫಿಟ್ಟಿಂಗ್ ಆಗಿರ್ಬೋದು ಅಥವಾ ಮತ್ತು ಬಟ್ಟೆಗಳು ಇಸ್ಕೊಳಕ್ಕಾಗಿರ್ಬೋದು, ಕೊಡೋಕ್ಕಾಗಿರ್ಬೋದು, ಕಸ್ಟಮರ್ ತುಂಬಾ ಬರ್ತಾಯಿರ್ತಾರೆ. ನಮಗೆ ಕರೆಕ್ಟಾಗಿ ಒಂದು ಯೋ ಕರೆಕ್ಟಾಗಿ ಅಂದರೆ ಈಗ ಕಟ್ಟಿಂಗ್ ಮಾಡುವಾಗ ಮಾತ್ರ ಮಿಸ್ ಮಾಡೋಂಗಿಲ್ವಲ್ವ? ಕಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ನಾವು ಮಾಡಲೇಬೇಕು. ಕಟ್ಟಿಂಗ್ ಮಾಡುವಾಗ ಮಿಸ್ ಮಾಡಿಕೊಂಡ್ರೆ ಸ್ಟಿಚ್ಚಿಂಗ್ ಸಹ ಹಾಳಾಗುತ್ತೆ, ಬಟ್ಟೆ ಸಹ ಹಾಳಾಗುತ್ತೆ. ಹಾಗಾಗಿ ನನಗೆ ಯಾವುದೇ ಥರ ಯಾರ ಅಡೆತಡೆಗಳು ಇಲ್ದಂಗೆ ಆರಾಮಾಗಿ ಕಟ್ ಮಾಡಬೇಕು ಅಂದರೆ ಅದು ನನಗೆ ನೈಟೇ ಸಾಧ್ಯ. ಎಷ್ಟೇ ಬಟ್ಟೆ ಸ್ಟಿಚ್ಚಿಂಗ್ ಇದ್ದರೂ ಸಹಿತ ನಾನು ಸ್ವಲ್ಪ ಕಟ್ ಮಾಡ್ಕೊಂಬಿಡ್ತೀನಿ. ನೋಡ್ ನೋಡ್ತಾ ಇರ್ಬೋದು, ಒಂಬತ್ತುವರೆ ಟೈಮ್ ಆಗಿದೆ. ಬಟ್ಟೆಗಳನ್ನು ಕಟ್ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಫಸ್ಟು ಬ್ಲೌಸು, ಇದು ಎರಡನೇ ಬ್ಲೌಸು ಅಂತ ಗೊತ್ತಿಲ್ಲ, ಆದರೆ ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಬ್ಲೌಸೇ ಅಂದ್ಕೊಳ್ತೀನಿ. ಹಾಗೆಯೇ ನಾವು ಮೊಬೈಲ್ ಹಿಡ್ಕೊಂಡು ನೋಡ್ಕೊತ ನೋಡ್ಕೊತ ಆಗಿರ್ಬೋದು, ಅಥವಾ ಇನ್ನೇನೋ ಯಾರೋ ಕಸ್ಟಮರ್ ಬಂದಿದ್ರು ಅಂತ ಅವ್ರ ಹತ್ರ ಮಾತಾಡ್ಕೊತ ಮಾತಾಡ್ಕೊತ ಬಟ್ಟೆಗಳನ್ನು ಕಟ್ಟಿಂಗ್ ಮಾಡೋದನ್ನು ಮಿಸ್ ಮಾಡಬಾರ್ದು. ಹಾಗೆಯೇ ನೈಟು ಟೈಮಲ್ಲಿ ಅಂದರೆ ಯಾರದೇ ಥರ ನಮಗೆ ತೊಂದರೆಗಳಿರೋದಿಲ್ಲ, ಆರಾಮಾಗಿ ನಾವು ಕಟ್ ಮಾಡ್ಬೋದು. ಹೊಸ ಹೊಸ ಐಡಿಯಾಸ್ಗಳು ಸಹಿತ ಬರ್ತಾ ಹೋಗುತ್ತೆ. ಆದ್ದರಿಂದ ನಾನು ಸ್ವಲ್ಪ ಈ ಟೈಮನ್ನು ಆರಿಸ್ಕೊಳ್ತೀನಿ.
ಯಾಕಂದರೆ ಹಗಲಲ್ಲಿ ಕಸ್ಟಮರ್ ಬರ್ತಾ ಇರ್ತಾರೆ ಅಥವಾ ಇನ್ನೇನೋ ನಮಗೆ ಕೆಲಸದವ್ರು ಇರ್ತಾರೆ, ಹಾಗಾಗಿ ನಮಗೆ ಕರೆಕ್ಟಾಗಿ ಕಟ್ ಮಾಡೋದಕ್ಕಾಗಲ್ಲ, ಮಧ್ಯೆ ಮಧ್ಯೆ ಮಾತಾಡಿಸ್ತಾ ಇರ್ತಾರೆ. ಆದ್ದರಿಂದ ನೋಡಿ, ನಾನು ಸ್ವಲ್ಪ ಕಡಿಮೆ ಟೈಮಲ್ಲೇ ಎಷ್ಟು ಬ್ಲೌಸ್ಗಳನ್ನು ಕಟ್ ಮಾಡಿದ್ದೀನಿ. ವಿಡಿಯೋದ ಕೊನೆಯಲ್ಲಿ ನಿಮಗೆ ಸಹ ಆಶ್ಚರ್ಯ ಆಗುತ್ತೆ. ಹಾಗೆ ಕಟ್ಟಿಂಗ್ ಮಾಡುವಾಗಲೂ ಅಷ್ಟೇ ಪೂರ್ತಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸ್ಟಿಚ್ ಮಾಡೋದಕ್ಕೆ ನಾವು ಕಟ್ಟಿಂಗನ್ನು ತೆಗಿತಿರುವಾಗಲೇ ಅಷ್ಟು ಖುಷಿ ಆಗಬೇಕು. ಯಾಕಂದರೆ ನಾವು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಸ್ಟಿಚ್ ಮಾಡೋದಕ್ಕೆ ಅಂತ ಬಂದಾಗ ಓ ಲೈನಿಂಗ್ ಇಲ್ಲ, ಓ ದಾರ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಯೋಚನೆ ಮಾಡೋ ಬದಲು ನಾವು ಪ್ರತಿಯೊಂದನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ, ನೀವು ನೋಡಿ, ನೀವು ದಿನಕ್ಕೆ ಎರಡು ಬ್ಲೌಸ್ ಹೊಲಿತಾ ಇದ್ದರೆ ದಿನಕ್ಕೆ ಐದು ಬ್ಲೌಸ್ ಹೊಲಿಯೋಷ್ಟು ನಿಮಗೆ ಒಂದು ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಪ್ರತಿ ಒಂದನ್ನು ಗುಂಡಿ ಪಟ್ಟಿ ಕಾಜಾ ಪಟ್ಟಿನೂ ಸಹಿತ ಎಲ್ಲದನ್ನು ಸಹಿತ ನೀಟಾಗಿ ಇಟ್ಕೊಂಡು ನಾನು ಮಡ್ಚಿಟ್ಕೊಳ್ತಾ ಇದ್ದೀನಿ. ಮತ್ತು ನಾನು ಮಧ್ಯಾಹ್ನ ಸಹ ಒಂದು ಅರ್ಧ ಗಂಟೆ ಟೈಮನ್ನು ಏನಕ್ಕೆ ಕೊಟ್ಟಿದ್ದೆ ಅಂತ ಹೇಳ್ತೀನಿ. ಮಧ್ಯಾಹ್ನ ಬಂದುಬಿಟ್ಟು ನಾನು ಯಾವುದೆಲ್ಲ ಕಸ್ಟಮರ್ ಬಟ್ಟೆ ಹಬ್ಬಕ್ಕೆ ಕೊಡೋದಿದೆ, ಇನ್ನು ಶನಿವಾರ ಭಾನುವಾರ ತುಂಬ ಜನ ಬರ್ತೀನಿ ಅಂತ ಹೇಳಿದರು, ಅವರ ಬಟ್ಟೆ ಕೊಡೋಕ್ಕಿದೆ. ಫಸ್ಟು ಸ್ಯಾರಿ ಕವರಿಂದ ತೆಗೆದುಬಿಟ್ಟು ನಾನು ಲೈನಿಂಗನ್ನು ತರೋದಕ್ಕೆ ಇಟ್ಕೊಂಡಿದ್ದೆ. ನಮ್ಮ ಮನೆಯವರು ಲೈನಿಂಗನ್ನು ತಂದು ಕೊಡ್ತಾರೆ, ಹಾಗಾಗಿ ಲೈನಿಂಗ್ ಎಲ್ಲ ತರಿಸಿ ಇಟ್ಕೊಂಡೆ. ನೈಟ್ ಎಷ್ಟೊತ್ತಿಗಾದರೂ ನಾನು ಕಟ್ ಮಾಡ್ಕೋಬೋದು ಅಂತ ಆಗಲೇ ಎರಡು ಬ್ಲೌಸನ್ನು ನಾನು ಕಟ್ಟಿಂಗ್ ಮಾಡಿದೆ. ನಾನು ಮಧ್ಯಾಹ್ನ ಯಾವುದೆಲ್ಲ ಬಟ್ಟೆಗಳು ಕೊಡಬೇಕು, ಆ ಬ್ಲೌಸ್ ಕಟ್ಟಿಂಗ್ ಮಾಡಬೇಕು ಅಂತ ಲೈನಿಂಗನ್ನು ತರಿಸಿದ್ದು. ನಾನು ಹದಿನೈದು ಬ್ಲೌಸಿಗೆ ಲೈನಿಂಗ್ ತರಿಸಿದ್ದೆ. ಆದರೆ ನಾನು ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ ಅಂಥೇಳಿ ನೀವು ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ನಾನು ಒಂಬತ್ತುವರೆಯಿಂದ ಸ್ಟಾರ್ಟ್ ಮಾಡಿ ಎಷ್ಟು ಗಂಟೆವರೆಗೂ ಕಟ್ಟಿಂಗ್ ಮಾಡಿದೆ ಅಂತಲೂ ಸಹಿತ ಈ ವಿಡಿಯೋದಲ್ಲಿದೆ. ಹಾಗೆಯೇ ನನಗೆ ಇನ್ನೊಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಏನಂತಂದರೆ, ಸಿಸ್ಟರ್ ನಾನು ಈಗ ದಿನಕ್ಕೆ ನಾಲ್ಕರಿಂದ ಐದು ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ, ನಿಮ್ಮ ಒಂದು ಮೋಟಿವೇಶನ್ ವಿಡಿಯೋದಿಂದನೇ ಸಾಧ್ಯ ಆಗಿದ್ದು ಅಂತ. ನನಗೂ ಸಹ ಆ ಮೆಸೇಜ್ ಅಂದರೆ ಆ ಕಮೆಂಟ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ನನ್ನಿಂದ ಇಷ್ಟಾದರೂ ಒಬ್ರಿಗೆ ಹೆಲ್ಪ್ ಆಗ್ತಿದೆಯಲ್ಲ ಸಾಕು ಅಂತ ಹೇಳಿ. ಹಾಗೆಯೇ ನನಗೆ ನಿನ್ನೆ ಕಮೆಂಟ್ ಮಾಡಿರೋಂತಹ ಮಾಲಾ ಅಕ್ಕ ಅವರು ನನಗೆ ಹೇಳಿದ್ರು, ಸಿಸ್ಟರ್ ನನಗೆ ಟೈಮೇ ಸಾಕಾಗ್ತಿಲ್ಲ, ಬಟ್ಟೆ ಹೊಲ್ದು ಕೊಡೋದಕ್ಕೆ ಆಗ್ತಾನೇ ಇಲ್ಲ, ತುಂಬ ಕೆಲಸ ಇದೆ ಮನೆ ಕೆಲಸ ಅಂತೇಳಿ. ಹೌದು, ಪಾಪ ಅವರಿಗೆ ದನ ಕರು ಕೆಲಸ ಇದೆ, ಹಾಗೆ ಅವರು ಇದು ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾರೆ, ಆ ಕೆಲಸನೂ ಮಾಡ್ತಾರೆ. ಬೆಳಗ್ಗೆ ಅದೆಲ್ಲ ಕೆಲಸ ಮುಗಿಸಿ ಅವರಿಗೆ ಸಿಕ್ಕಂಥ ಟೈಮಲ್ಲಿ ಅವರು ಟೈಲರಿಂಗ್ ಮಾಡೋದು. ಆದರೆ ತುಂಬ ಬಟ್ಟೆ ಬರ್ತಾಯಿದೆ, ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಹೇಗೆ ಮ್ಯಾನೇಜ್ ಮಾಡೋದು ಹೇಳಿ ಅಂತ ಹೇಳಿದ್ರು. ಏನು ಅಂದರೆ ಈಗ ನಾವು ಲೇಡೀಸು ಅಂದರೆ ಬರೀ ಟೈಲರಿಂಗ್ ಅಂದರೆ ಟೈಲರಿಂಗ್ ಒಂದೇ ಇರಲ್ಲ, ಮನೆ ಕೆಲಸ ಆಗಿರ್ಬೋದು. ಈಗ ಅವ್ರು ನೋಡಿ ದನ ಕರುಗಳಿರುತ್ತೆ, ಹಾಗೆ ಗದ್ದೆ ಕೆಲಸ ಇರುತ್ತೆ ಕೆಲವರಿಗೆ, ಕೆಲವರಿಗೆ ಈ ರೀತಿ ರೇಷ್ಮೆ ಹುಳು ಸಾಕಾಣಿಕೆ ಇರುತ್ತೆ. ಎಲ್ಲದನ್ನು ನಾವು ಮನೆ ಅಡುಗೆ ಪ್ರತಿಯೊಂದನ್ನು ನಾವು ನೋಡ್ಕೊಬೇಕು ಅಂದಾಗ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನಾನು ಅವರಿಗೆ ಈ ವಿಡಿಯೋದ ಮೂಲಕ ಏನು ಹೇಳ್ತೀನಿ ಅಂದರೆ, ಆದಷ್ಟು ನಿಮಗೆ ಸಂಜೆ ಟೈಮಲ್ಲಿ ಎಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟನ್ನು ರೆಡಿ ಮಾಡ್ಕೊಳ್ಳಿ. ನೀವು ಮನೆ ಕೆಲಸ ಹಾಗೆ ದನ ಕರು ಕೆಲಸ ಹಾಗೆ ರೇಷ್ಮೆ ಹುಳು ಕೆಲಸ ಎಲ್ಲ ಮುಗಿದ್ಮೇಲೆ ಕಟ್ಟಿಂಗ್ ಮಾಡಿರೋಂತಹ ಬಟ್ಟೆನಾದರೂ ನೋಡಿದ್ರೆ ನಿಮಗೆ ಸ್ವಲ್ಪ ಸ್ಟಿಚ್ ಮಾಡೋಣ ಅಂತ ಮನಸ್ಸಾದರೂ ಬರುತ್ತೆ. ಹಾಗೆಯೇ ಕಸ್ಟಮರ್ ಏನಾದರೂ ಇನ್ನು ಒನ್ ಅವರ್ ಇದೆ, ಒಂದು ಗಂಟೇಲಿ ಕೊಡಿ, ಅರ್ಧ ಗಂಟೇಲಿ ಕೊಡಿ ಅಂದರೆ ಕಟ್ಟಿಂಗ್ ಮಾಡಿ ಇಟ್ಟಿದ್ರಿ ಅಂದರೆ ನೀವು ಒಂದು ಗಂಟೇಲಿ ಬ್ಲೌಸನ್ನು ಸ್ಟಿಚ್ ಮಾಡಿ ಹುಕ್ಸ್ ಹಚ್ಚಿ ಕೊಟ್ಬಿಡ್ಬೋದು. ಅದೇ ನೀವು ಲೈನಿಂಗೂ ತರಿಸ್ಕೊಂಡಿಲ್ಲ, ಕಟ್ಟಿಂಗೂ ಮಾಡಿಲ್ಲ, ಅದಕ್ಕೆ ದಾರನೂ ಇಲ್ಲ ಅಂತಂದಾಗ ಅದಷ್ಟು ರೆಡಿ ಮಾಡಬೇಕು ಅಂದರೆ ನಿಮಗೆ ಒಂದು ಗಂಟೆಲಿ ಆಗೋ ಕೆಲಸ ಮೂರು ಗಂಟೆ ತಗೊಳುತ್ತೆ. ಹಾಗಾಗಿ ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಕಟ್ಟಿಂಗ್ ಮಾಡ್ತಾಯಿದ್ದೆ, ನಮ್ಮ ಮನೆಯವರು ಸಹ ಬಂದಿದ್ದರು, ಅವ್ರ ಹತ್ರನೂ ಮಾತಾಡ್ಕೊತ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೆ. ಹಾಗೆಯೇ ನಾವು ಟೈಲರ್ ಆಗಿರೋದ್ರಿಂದ, ಅದರಲ್ಲೂ ಲೇಡೀಸ್ ಟೈಲರ್ ಆಗಿರೋದ್ರಿಂದ ಆದಷ್ಟು ಮನೇಲಿ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಿದೆ. ಇಲ್ಲ ಅಂತಂದರೆ ನಾವು ಒಂಟಿ ಆಗಿಬಿಡ್ತೀವಿ. ಅಂದರೆ ನಮಗೆ ಟೈಲರಿಂಗ್ ಕೆಲಸ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ರೂ ಸಹಿತ ಮುಗಿದೇ ಇರೋಷ್ಟಿರುತ್ತೆ. ಯಾಕಂದರೆ ನಾವು ಶಾಪ್ ಗೀಪ್ ಎಲ್ಲ ಮಾಡಿಬಿಟ್ರೆ, ಶಾಪಿಗೆ ಹೋಗ್ಬಿಟ್ರೆ ಮನೆಗೆ ಬರೋದು ಎಷ್ಟೊತ್ತಿಗೋ, ಮಕ್ಕಳ ಮಧ್ಯ ಮನೆಯವ್ರ ಮಧ್ಯ ನಮಗೆ ಒಂದು ಬಾಂಧವ್ಯ ಅನ್ನೋದೇ ಇರೋದಿಲ್ಲ. ಅದರಲ್ಲೂ ನಮಗೆ ತುಂಬ ಪ್ರೆಷರ್ ಅನ್ನೋದಾಗತ್ತೆ. ಟೈಮ್ ಕರೆಕ್ಟಾಗಿ ಹೋಗಬೇಕು, ಟೈಮ್ ಕರೆಕ್ಟಾಗಿ ಬರಬೇಕು, ಈ ರೀತಿ ಪ್ರೆಷರ್ಗಳಿರುತ್ತೆ. ಅದೇ ನಾವು ಮನೆಯಲ್ಲಿ ಅಂದರೆ ಅಷ್ಟೊಂದು ನಾವು ಪ್ರೆಷರ್ ಹಾಕ್ತೇನೆ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಲ್ವ, ನಾನು ಕಟ್ಟಿಂಗ್ ಮಾಡ್ತಾ ಮಾಡ್ತಾನೆ ನನ್ನ ಮಗ ಊಟಕ್ಕೆ ಬಂದ, ನಮ್ಮ ಮನೆಯವ್ರು ಊಟಕ್ಕೆ ಬಂದರು, ಇವ್ರಿಗೆಲ್ಲ ಊಟ ಹಾಕ್ಕೊಡ್ತಾ ಅವ್ರಿಗೆ ಬೇಕಾಗಿದ್ದನ್ನು ಕೇಳ್ಕೊಳ್ತಾ ನನ್ನ ಕೆಲಸನ ನಾನು ಆರಾಮಾಗಿ ಮಾಡಿಕೊಂಡೆ. ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಅನಿಸುತ್ತೆ ಇಷ್ಟು ಬ್ಲೌಸನ್ನು ಇಷ್ಟು ಟೈಮಲ್ಲಿ, ಇಷ್ಟು ಕಡಿಮೆ ಟೈಮಲ್ಲಿ ರೇವತಿ ಅಕ್ಕ ಕಟ್ ಮಾಡಿದ್ರ ಅಂತ ಹೇಳ್ಬಿಟ್ಟು. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಮೂರನೇ ಬ್ಲೌಸು ಕಟ್ಟಿಂಗ್ ಮಾಡಿದೆ. ಇದು ಬಂದುಬಿಟ್ಟು ನೋಡಿ ಕಾಟನ್ ಸ್ಯಾರಿ. ನಮ್ಮ ಮನೆಯವ್ರೇನೋ ವಿಷಯ ಹೇಳ್ತಾಯಿದ್ರು, ನಾನು ಕೇಳ್ತಾ ಕೇಳ್ತಾ ಮಾತಾಡ್ತಾ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ಕಾಟನ್ ಸ್ಯಾರಿ ತುಂಬ ಸಖತ್ತಾಗಿದೆ ಕಾಟನ್ ಸ್ಯಾರಿ. ಇದನ್ನು ಸಹಿತ ಕಟ್ಟಿಂಗ್ ಮಾಡಿದ್ದೀನಿ. ಇದು ಸಹಿತ ಪ್ಯಾಟ್ರನ್ ಬ್ಲೌಸ್ ಹೊಲಿಬೇಕು. ಹಾಗೆ ಇನ್ನೂ ಸಹ ಹಬ್ಬಕ್ಕೆ ಕೊಡುವಂಥ ಬಟ್ಟೆ ತುಂಬ ಇದೆ. ಹಾಗೆಯೇ ವೀಡಿಯೋಸ್ಗಳು, ಎರಡು ಚಾನಲಿಗೆ ವೀಡಿಯೋಸ್ ಹಾಕೋದು. ಹಾಗಾಗಿ ನಾವು ಟೆನ್ಷನ್ ಮಾಡಿಕೊಂಡ್ರೆ ಕೆಲಸಗಳು ಆಗೋದಿಲ್ಲ. ಆರಾಮಾಗಿ ನಾವು ಫಸ್ಟು ಯಾರು ಬಟ್ಟೆ ಕೊಡೋದಿದೆ ಅವ್ರ ಬಟ್ಟೆನ ಕಟ್ಟಿಂಗ್ ಮಾಡೋದಕ್ಕೆ ಫಸ್ಟು ತೆಗೆದಿಟ್ಕೊಬೇಕು. ಲೈನಿಂಗ್ಗಳನ್ನು ತರಿಸ್ಕೊಂಬಿಡಿ. ಲೈನಿಂಗ್ ತರಿಸ್ಕೊಂಬಿಟ್ರೆ ನಿಮಗೆ ಅರ್ಧ ಕೆಲಸ ಆದಂಗೆ. ಇಲ್ಲ ನಾವೇ ಅಂಗಡಿಗೆ ಹೋಗಿ ತರ್ತೀವಂದರೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ. ನಾನಂತೂ ನನಗಂತೂ ನಮ್ಮ ಮನೆಯವರು ಲೈನಿಂಗ್ ವಿಷಯದಲ್ಲಂತೂ ತುಂಬಾ ಹೆಲ್ಪ್ ಮಾಡ್ತಾರೆ. ಯಾಕಂದರೆ ನಾನು ಹೇಳಬೇಕು ಅಂದರೆ ನಮ್ಮೂರಲ್ಲಿರುವಂಥ ಪೇಟೆಗೆ ನಾನು ತಿಂಗಳಿಗೆ ಒಂದು ಸತಿ ಹೋಗೋದು ಕಷ್ಟ. ಯಾಕಂದರೆ ಲೈನಿಂಗ್ ಎಷ್ಟೇ ಇದ್ದರೂ ಎಷ್ಟೇ ಸಲ ಕೊಟ್ಟರೂ ಸಹಿತ ನಮ್ಮ ಮನೆಯವರು ನನಗೆ ತಂದು ಕೊಡ್ತಾರೆ. ಅದು ಒಂದು ದೊಡ್ಡ ಹೆಲ್ಪು ಅಂತಲೇ ಹೇಳ್ಬೋದು. ನಾನೇ ಹೋಗೋದಾಗಿದ್ದರೆ ಮಾತ್ರ ನನಗೆ ತುಂಬಾ ಕಷ್ಟ ಆಗ್ತಿತ್ತು. ನನ್ನ ಮಗ ಮತ್ತು ಮನೆಯವರೆಲ್ಲ ಸ್ವಲ್ಪ ತಂದು ಕೊಡ್ತಾರೆ. ಮತ್ತು ಪಾರ್ಸಲ್ ಇದ್ದರೂ ಸಹಿತ, ಏನಾದರೂ ಪಾರ್ಸಲ್ ಬರೋದಿದ್ರೂ ಸಹಿತ ಅವರೇ ಇಸ್ಕೊಳ್ತಾರೆ.
ಇದು ನನಗೆ ಒಂದು ದೊಡ್ಡ ಹೆಲ್ಪು ಅಂತಲೇ ಹೇಳ್ಬೋದು. ಹಾಗಾಗಿ ಮನೆ ಕೆಲಸ ನಾನೇನು ಅವರಿಗೆ ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ, ನಾನೇ ಬೇಗ ಬೇಗ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಕಟ್ಟಿಂಗು ಸ್ಟಿಚಿಂಗನ್ನು ಮಾಡ್ತೀನಿ. ಯಾಕಂದರೆ ನಮಗೆ ಈ ಲೈನಿಂಗು, ದಾರ ಮತ್ತು ಏನಾದರೂ ಪಾರ್ಸಲ್ ಇಷ್ಟು ತಂದುಕೊಟ್ಬಿಟ್ರೆ ದೊಡ್ಡ ಕೆಲಸ ಒಂದು ಅನಿಸುತ್ತೆ. ಅದಕ್ಕೆ ನಾವು ಹೋಗಬೇಕು ಅಂದರೆ ನೋಡಿ, ಒಂದು ಪಾರ್ಸಲ್ ಇಸ್ಕೊಳ್ಳೋಕ್ಕೆ ನಿಲ್ಲಬೇಕು ಅಂದರೆ ಅರ್ಧ ಗಂಟೆ ಒಂದು ಗಂಟೆ ಅಲ್ಲೇ ವೇಸ್ಟ್ ಆಗುತ್ತೆ. ಹಾಗೆ ಒಂದು ಲೈನಿಂಗು ಅಂದರೆ ಅಂಗಡಿ ಅಂಗಡಿ ಅಲಿಯೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ. ದಾರ ಅಂತೂ ನಾನು ಹೋಲ್ಸೇಲಾಗಿ ತಂದಿಟ್ಕೊಳ್ತೀನಿ, ಲೈನಿಂಗು ತಂದಿಟ್ಕೊಳ್ಳಲ್ಲ. ಯಾಕಂದರೆ ಅಷ್ಟೇ ಇನ್ವೆಸ್ಟ್ ಮಾಡಬೇಕು. ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಲೈನಿಂಗಿಗೆ ಬೇಕಾಗತ್ತೆ ನಾವು ತರ್ತೀವಿ ಅಂದರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಷ್ಟೊಂದು ತರೋದಕ್ಕೆ ಆಗಲ್ಲ. ಹಾಗಾಗಿ ಪ್ರತಿದಿನ ನಾನು ಬೇಕಾದಷ್ಟು ನಾನು ಇನ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ನಮಗೆ ಈಗ ಬಟ್ಟೆ ಕೊಡ್ತಾರೆ ಅಂತಂದರೆ ಸ್ವಲ್ಪ ನನ್ನ ಕೈಲಿ ಅಮೌಂಟ್ ಜಾಸ್ತಿ ಇದ್ದಾಗ ಸ್ವಲ್ಪ ರನ್ನಿಂಗ್ ಕಲರೆಲ್ಲ ತೊಗೊಬಂದು ಇಟ್ಕೊಳ್ತೀನಿ. ಎಲ್ಲ ಕಲರು ತಂದು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನೋಡಿ, ಒಂದೇ ಅಳತೆದು ಎರಡು ಸಾದಾ ಬ್ಲೌಸ್ ಇತ್ತು, ಅದನ್ನು ಸಹ ಕಟ್ ಮಾಡಿದೆ. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಒಂದು ಮೋಟಿವೇಟ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಬ್ಬದ ಸೀಸನ್ ಆದರೆ ಅಥವಾ ಊರಲ್ಲಿ ಜಾತ್ರೆಗಳು ಬಂದರೆ ನಮಗೆ ಟೈಲರ್ಸ್ಗಳಿಗಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಆದರೆ ಟೆನ್ಷನ್ ಮಾಡಿಕೊಂಡು ನಾವು ಮಾಡಿಕೊಂಡ್ರೆ ಯಾವ ಕೆಲಸ ಸಮೇತನೂ ಕರೆಕ್ಟಾಗಿ ಆಗಲ್ಲ. ನೋಡ್ತಾ ಇರ್ಬೋದು, ನಾನು ಏಳು ಬ್ಲೌಸು ಕಟ್ ಮಾಡಿದ್ದೀನಿ. ಟೈಮ್ ಎಷ್ಟಾಗತ್ತೆ, ಎಷ್ಟೊತ್ತು ತಗೊಂಡೆ ಅಂತ ನೋಡ್ಬೋದು. ನನಗೆ ಸಮಾಧಾನ ಆಗಿಲ್ಲ, ಇನ್ನೂ ಒಂದು ಬ್ಲೌಸ್ ಕಟ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಎಂಟನೇ ಬ್ಲೌಸ್ ಸಹ ನಾನು ಕಟ್ ಮಾಡಿದೆ. ಯಾಕಂದರೆ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಕಸ್ಟಮರ್ ಬರ್ತಾನೆ ಇರ್ತಾರೆ. ಅಕಸ್ಮಾತು ಒಬ್ಬೊಬ್ಬರು ತುಂಬ ದೂರ ಊರಿಂದ ಬಂದಿರ್ತಾರೆ, ಮತ್ತೆ ನಮಗೆ ಬರೋದಕ್ಕೆ ಆಗಲ್ಲ ಅನ್ನೋರಿಗೆ ಕೂರಿಸ್ಕೊಂಡು ನಾವು ಅರ್ಧ ಗಂಟೆಯಲ್ಲಿ ಬ್ಲೌಸ್ ಹೊಲಿದು ಕೊಡ್ತೀನಿ. ಈ ರೀತಿ ಕಟ್ಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಮಾತ್ರ ಸಾಧ್ಯ. ಹಾಗೆಯೇ ನಾವು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಟೈಲರಿಂಗ್ ಮಾಡೋದಕ್ಕೆ ಬಂದಾಗ ಈ ಥರ ಎಲ್ಲ ರೆಡಿ ಇತ್ತು ಅಂದರೆ ಎಷ್ಟು ಖುಷಿ ಆಗುತ್ತೆ ಹೊಲಿಯೋದಕ್ಕೆ. ಈ ಟಿಪ್ಸು ನಾನು ತುಂಬ ಸಲ ಹೇಳಿದ್ದೀನಿ. ಈ ರೀತಿ ಟಿಪ್ಸನ್ನು ಯಾರು ಫಾಲೋ ಮಾಡಿ ಕಟ್ಟಿಂಗು ಸ್ಟಿಚಿಂಗು ಮಾಡ್ತೀರಾ ಅಂತಲೂ ನನಗೆ ಹೇಳಿ. ಆದಷ್ಟು ನೈಟ್ ಟೈಮಲ್ಲಿ ಜಾಸ್ತಿ ಸ್ಟಿಚಿಂಗ್ ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ನಾಳೆಗೆ ಏನೇನು ಬೇಕು ಪ್ರತಿಯೊಂದನ್ನು ರೆಡಿ ಮಾಡಿಕೊಂಡ್ರೆ ನಿಮ್ಮ ಟೈಲರಿಂಗ್ ಕೆಲಸ ಸಕ್ಸಸ್ ಆದಂಗೆ. ನನಗೆ ಏಳು ಬ್ಲೌಸು ಕಟ್ ಮಾಡಿದೆ, ಅದು ಸಮಾಧಾನ ಆಗಿಲ್ಲ, ಇನ್ನೂ ಒಂದು ಬ್ಲೌಸ್ ಕಟ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇನ್ನೂ ಒಂದು ಬ್ಲೌಸ್ ಕಟ್ ಮಾಡಿ ನೆಕ್ಸ್ಟು ಟೈಮ್ ಎಷ್ಟಾಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಹಾಗೆಯೇ ಬೆಳಗ್ಗೆ ಅಂದರೆ ಹೆಣ್ಮಕ್ಳಿಗೆ ತುಂಬ ಕೆಲಸಗಳಿದ್ದಿದ್ದೆ ಅಲ್ವಾ, ಹಾಗಾಗಿ ನಾವೆಲ್ಲ ಕೆಲಸನೂ ಪೆಂಡಿಂಗ್ ಇಟ್ಕೊಂಡಂತೂ ಬಟ್ಟೆ ಹೊಲಿಯೋಕ್ಕೆ ಕೂರೋದಕ್ಕಾಗಲ್ಲ. ಕೆಲಸಗಳು ಪೆಂಡಿಂಗ್ ಇದ್ದರೆ ನಾವು ಟೈಲರಿಂಗ್ ಕೆಲಸ ಸಹ ಮಾಡೋದಕ್ಕಾಗಲ್ಲ. ಮನೆಯೆಲ್ಲ ನೀಟಾಗಿದ್ದು ಕೆಲಸಗಳೆಲ್ಲ ಮುಗಿದ್ರೆ ನಾವು ಸಹ ಆರಾಮಾಗಿ ಬಟ್ಟೆನ ಸ್ಟಿಚ್ ಮಾಡ್ಬೋದು. ಈ ವಿಡಿಯೋ ನಾನು ನನ್ನ ಮಾಲಾ ಸಿಸ್ಟರಿಗೆ ಮಾಡಿದ್ದು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇಷ್ಟು ಬ್ಲೌಸನ್ನು ಕಟ್ ಕಟ್ ಮಾಡಿದೆ. ಹಾಗೆ ಟೈಮ್ ಎಷ್ಟಾಗಿದೆ ಅಂತಂದರೆ ತುಂಬಾ ಆಗಿಬಿಟ್ಟಿತ್ತು. ನೋಡಿ, ಇಷ್ಟು ಬ್ಲೌಸು ಇಷ್ಟು ರೆಡಿ ಇದೆ. ಬೆಳಗ್ಗೆ ಇದಿಷ್ಟು ಸ್ಟಿಚ್ ಮಾಡಲೇಬೇಕು, ಸ್ಟಿಚ್ ಮಾಡೇ ಮಾಡ್ತೀವಿ ನಾಳೆ ಅಂತೇಳಿ. ಅದರಲ್ಲೂ ನೋಡ್ತಾ ಇದ್ದೀರಲ್ಲ, ಹನ್ನೊಂದು ಗಂಟೆ ಟೈಮ್ ಆಗೇ ಬಿಡ್ತು. ಈಗ ನಾನು ಕಟ್ಟಿಂಗ್ ಮಾಡಿರೋ ಬಟ್ಟೆನೆಲ್ಲ ಎತ್ತಿಟ್ಬಿಟ್ಟು ಇನ್ನು ನಾನು ನಾಳಿನ ಕೆಲಸನ ಮಾಡ್ತೀನಿ. ನೋಡಿ, ಇಷ್ಟು ಬಟ್ಟೆನೂ ಕಟ್ ಮಾಡಿದೆ. ಇಷ್ಟಕ್ಕೂ ಲೈನಿಂಗ್ ಎಲ್ಲ ತರಿಸಿಟ್ಟಿದ್ದಕ್ಕಾಗಿ ಕಟ್ ಮಾಡೋದಕ್ಕಾಯಿತು, ಇಲ್ಲ ಅಂದರೆ ಆಗ್ತಿರ್ಲಿಲ್ಲ. ಈ ವಿಡಿಯೋ ನೋಡಿ ನಿಮಗೆಲ್ಲರಿಗೂ ಒಂದು ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್. ದೀಪಾವಳಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ.